ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಗೌರ್ಮೆಂಟ್ ಜಾಬ್ಸ್ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ನೋಡೋಕೆ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಅಲ್ಲಿ ಆಲ್ ಎಂಬ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿಕೊಳ್ಳಿ.
ಫ್ರೆಂಡ್ಸ್, ಕರ್ನಾಟಕದ TETಯ ಕೀ ಉತ್ತರಗಳನ್ನು ಈಗಾಗಲೇ ಬಿಡಲಾಗಿತ್ತು. ಅದರಂತೆ ಅಬ್ಜೆಕ್ಷನನ್ನು ಸ್ವೀಕರಿಸಿ ಕರ್ನಾಟಕ ಸರ್ಕಾರವು ಇಲಾಖೆ ವತಿಯಿಂದ ಅಧಿಕೃತ ಪರಿಷ್ಕೃತ ಉತ್ತರಗಳನ್ನು ಬಿಡುಗಡೆಗೊಳಿಸಿದೆ. ಪೇಪರ್ 2 TET paper 2 ಸಂಬಂಧಿಸಿದೆ. ಎರಡೂ ಪತ್ರಿಕೆಯ ಕೀ ಉತ್ತರಗಳನ್ನು ಕೂಡ ಬಿಡಲಾಗಿದೆ. ಇಲ್ಲಿ ನೋಡ್ಬೋದು, 1ರಿಂದ 30ರವರೆಗೆ. ಪ್ರಮುಖವಾಗಿ ಭಾಗ 2ರಲ್ಲಿ ಲ್ಯಾಂಗ್ವೇಜ್ 2 ಅಂದರೆ ಅವರು ಇಂಗ್ಲೀಷನ್ನು ತೆಗೆದುಕೊಂಡಿರೋರು 49ನೇ ಕ್ವಶನ್ ಡಿಲೀಟ್ ಮಾಡಲಾಗಿದೆ. 49ನೇ ಕ್ವಶನನ್ನು ಡಿಲೀಟ್ ಮಾಡಲಾಗಿದೆ. ಸಮಾಜ ವಿಜ್ಞಾನ ವಿಭಾಗದಲ್ಲಿ 141ನೇ ಕ್ವಶನ್, ಆ ಕ್ವಶನನ್ನು ಕೂಡ ಇಲ್ಲಿ ಡಿಲೀಟ್ ಮಾಡಲಾಗಿದೆ. ಒಟ್ಟಾರೆ ಎರಡು ಪ್ರಶ್ನೆಗಳನ್ನು ತೆಗೆದುಹಾಕಲಾಗಿದೆ. ಇದರಿಂದ ಎಲಿಜಿಬಿಲಿಟಿ ಕ್ರೈಟೀರಿಯಾ ಡೌನ್ ಆಗುತ್ತೆ. ಹೀಗಾಗಿ SC, ST ಅಂದರೆ 81 ಅಂಕಗಳನ್ನು ಪಡೆದಂಥ ಅಭ್ಯರ್ಥಿಗಳಿಗೆ ಕ್ವಾಲಿಫೈಯನ್ನು ನೀಡಲಾಗುತ್ತದೆ. ಅದೇ ರೀತಿಯಾಗಿ ಜನರಲ್ ಅವರಿಗೆ ಅಂದರೆ OBC ಅವರು ಕೂಡ ಇಲ್ಲಿ 88 ಅಂಕಗಳನ್ನು ಕ್ವಾಲಿಫೈ ಅಂಕಗಳನ್ನಾಗಿ ಪರಿಗಣಿಸಲಾಗುತ್ತದೆ. ಈ ಮೂಲಕ 88 ಅಂಕಗಳನ್ನು ಪಡೆದಂಥ ಜನರಲ್ ಅಭ್ಯರ್ಥಿಗಳು ಉತ್ತೀರ್ಣತೆಯನ್ನು TET ಪತ್ರಿಕೆಯಲ್ಲಿ, ಅದರಲ್ಲೂ ಪ್ರಮುಖವಾಗಿ ಸೋಷಿಯಲ್ ಸೈನ್ಸ್ ವಿಭಾಗದಲ್ಲಿ ನೀಡಲಾಗುತ್ತದೆ. ಆದರೆ ಸೈನ್ಸ್ ವಿಭಾಗದ ಅಭ್ಯರ್ಥಿಗಳು 89 ಅಂಕಗಳನ್ನು ತೆಗೆದುಕೊಂಡಿದ್ದರೆ ಮಾತ್ರ ಅವರಿಗೆ ಕ್ವಾಲಿಫೈಯನ್ನು ನೀಡಲಾಗುತ್ತದೆ. ಒಟ್ಟಾರೆಯಾಗಿ ಮೀಸಲಾತಿ ಅಭ್ಯರ್ಥಿಗಳಿಗೆ 81. ಅದೇ ರೀತಿಯಾಗಿ ಸೋಷಿಯಲ್ ಸೈನ್ಸ್ ವಿಭಾಗದಲ್ಲಿ ಜನರಲ್ ಕ್ಯಾಂಡಿಡೇಟ್ ಅವರಿಗೆ 88 ಅಂಕಗಳನ್ನು ತೆಗೆದುಕೊಂಡರೆ ಕ್ವಾಲಿಫೈ ಆಗಿ ಪರಿಗಣಿಸಲಾಗುತ್ತದೆ. ಆದರೆ ಸೈನ್ಸ್ ವಿಭಾಗದ ಅಭ್ಯರ್ಥಿಗಳು 89 ಅಂಕಗಳನ್ನು ತೆಗೆದುಕೊಂಡಿದ್ದರೆ ಮಾತ್ರ ಅವರಿಗೆ ಕ್ವಾಲಿಫೈ ನೀಡಲಾಗುತ್ತದೆ. ಯಾಕೆಂದರೆ ಇಲ್ಲಿ ಸೈನ್ಸ್ ವಿಭಾಗದಲ್ಲಿ ಯಾವುದೇ ರೀತಿಯ ಕ್ವಶನನ್ನು ಡಿಲೀಟ್ ಮಾಡಲಾಗಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ.